ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Vaishnavi. Welcome to Vaishnavi recipes. ನಾವಿವತ್ತು ನಿಮಗಿಲ್ಲಿ ತೋರಿಸ್ತಾ ಇರುವಂಥ ರೆಸಿಪಿ ಏನಂದರೆ ಮಜ್ಜಿಗೆ ಹುಳಿ. ಈ ಮಜ್ಜಿಗೆ ಹುಳಿ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಮಜ್ಜಿಗೆ ಹುಳಿ ಅಂದರೆ ಬೇರೆ ಥರ ಮಾಡ್ತಾರೆ, ಹಸಿಮೆಣ್ಸಿನ್ಕಾಯಿ ಹಾಕಿ ಸೋರೆಕಾಯಿ ಎಲ್ಲ. ನಾನು ಇವತ್ತು ಸೋರೆಕಾಯಿ ಏನು ಹಾಕಿಲ್ಲ, ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಸೋರೆಕಾಯಿ ಹಾಕಿ ಮಾಡಿ ತೋರಿಸ್ತೀನಿ. ಈ ಮಜ್ಜಿಗೆ ಹುಳಿ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮಗಿನ್ನೂ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ ಕೇಳಿ. ಮತ್ತು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಮಜ್ಜಿಗೆ ಹುಳಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ತೊಗರಿಬೇಳೆ ಮತ್ತು ಅಕ್ಕಿನ ನೆನೆ ನೆನೆಯೋದಕ್ಕೆ ಹಾಕಬೇಕು. ನೆನೆಸ್ಬಿಟ್ಟು ಹಾಕಬೇಕು ರುಬ್ಬೋದಕ್ಕೆ, ಆಗ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಸ್ವಲ್ಪ ತೊಗರಿಬೇಳೆ ತೊಗೊಂಡಿದ್ದೀನಿ. ನಾನು ಒಂದು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ತೊಗರಿಬೇಳೆ. ನೀವು ಕಡಿಮೆ ತಗೋ ಕಡಿಮೆ ಮೊಸರು ತೊಗೊಂಡು ಸಾಂಬಾರು ಮಾಡೋದಾದರೆ ಕಡಿಮೆ ಹಾಕ್ಕೊಳ್ಳಿ ತೊಗರಿಬೇಳೆ ಅಕ್ಕಿ ಎರಡೂ. ತೊಗರಿಬೇಳೆ ಮತ್ತು ಅಕ್ಕಿ ಹಾಕೋದ್ರಿಂದ ಸಾಂಬಾರು ತಿಕ್ನೆಸ್ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ, ಅದರಿಂದ ಹಾಕೋದು. ನೋಡಿ, ನಾನು ಮೊಸರನ್ನ ಹೆಪ್ಪಾಕಿ ಮೊಸರು ಮಾಡಿದ್ದೆ. ಒಂದು ಲೀಟರ್ ಹಾಲನ್ನ ಹೆಪ್ಪಾಕ್ಬಿಟ್ಟು ಮೊಸರು ಮಾಡಿದ್ದೆ. ನೀವು ಅಂಗಡಿಯಿಂದ ಬೇಕಾದ್ರೂ ಮೊಸರು ಪ್ಯಾಕ್ನೇ ತಂದುಬಿಟ್ಟು ಅದನ್ನು ಮಜ್ಜಿಗೆ ಮಾಡಿ ಮಾಡ್ಬೋದು. ನಾನು ಹಾಲಿತ್ತು, ಅದಕ್ಕೋಸ್ಕರ ಮೊಸರು ಮಾಡಿದ್ದೆ ಮನೆಯಲ್ಲೇ. ಮೊಸರನ್ನ ಈ ಥರ ಮಾಡಿ ಫುಲ್ಲು ನೈಸಾಗಿ ಮಜ್ಜಿಗೆ ಮಾಡ್ಕೊಬೇಕು. ನಾನು ಇದರಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ನೀವು ಮಜ್ಜಿಗೆ ಕಡಿಯೋದು ಬರುತ್ತಲ್ಲ, ಅದರಲ್ಲೇ ಬೆ ಅದರಲ್ಲೇ ಮಾಡ್ಕೊಳ್ಳಿ. ನಾನು ಇದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೆ, ಹಾಗಾಗಿ ಇದರಲ್ಲೇ ಮಾಡ್ತಾಯಿದ್ದೀನಿ. ಮೊಸರು ನೈಸಾಗಿ ಮಜ್ಜಿಗೆ ಆಗಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಸಾಂಬಾರು. ಮೊಸರಲ್ಲಿ ಗಂಟು ಗಂಟು ಥರ ಏನೂ ಇರಬಾರ್ದು, ಫುಲ್ಲು ನೈಸಾಗಿ ಮಜ್ಜಿಗೆ ಆಗಬೇಕು.
ಸ್ವಲ್ಪ ರಾತ್ರಿದು ಮಜ್ಜಿಗೆ ಉಳಿದಿತ್ತು, ಅದನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಳಿದಿರೋ ಮಜ್ಜಿಗೆನ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಹಾಗಂತ ತುಂಬ ಹುಳಿ ಬಂದಿರೋ ಮಜ್ಜಿಗೆನೂ ಹಾಕೋದಕ್ಕೆ ಹೋಗ್ಬಾರ್ದು. ಸ್ವಲ್ಪ ಲೈಟಾಗಿ ಹುಳಿ ಬಂದಿದ್ರೆ ಆ ಮಜ್ಜಿಗೆನ ಹಾಕಿ ಮಜ್ಜಿಗೆ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆ ಮಜ್ಜಿಗೆನೂ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮಜ್ಜಿಗೆ ರೆಡಿಯಾಗಿದೆ. ಈಗ ಮಜ್ಜಿಗೆ ಎಲ್ಲ ರೆಡಿ ಆಗಿದೆಯಲ್ಲ, ಈಗ ಒಗ್ಗರಣೆಗೆ ಈರುಳ್ಳಿ ಹೆಚ್ಕೊಳ್ಳೋಣ. ಈರುಳ್ಳಿ ಮತ್ತು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಸಾಂಬಾರಿಗೆ. ನಾಲ್ಕರಿಂದ ಐದು ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಹಚ್ಕೊತಾ ಇದ್ದೀನಿ. ತುಂಬ ಚಿಕ್ಕದಾಗಿ ಹಚ್ಚಿದ್ರೆ ಚೆನ್ನಾಗಿರೋದಿಲ್ಲ. ಉದ್ದುದ್ದ ಹಚ್ಚಿದ್ರೂ ಕೂಡ ಸ್ವಲ್ಪ ದಪ್ಪನೇ ಹಚ್ಕೊಳ್ಳಿ. ತುಂಬ ತೆಳ್ಳಗೆ ಹಚ್ಬಿಟ್ರೆ ಚೆನ್ನಾಗಿರೋದಿಲ್ಲ. ನಾವು ಸ್ವಲ್ಪ ದಪ್ಪ ಹಾಕೋದ್ರಿಂದ ಸಾಂಬಾರಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ನೆಂಚ್ಕೊಳೋದಕ್ಕೆ. ಸಾಂಬ ಸಾಂಬಾರಲ್ಲಿ ಈರುಳ್ಳಿ ಇಲ್ಲಾಂದರೆ ಮಜ್ಜಿಗೆ ಸಾಂಬಾರಲ್ಲಿ ಏನೂ ಇಲ್ಲ ಅಂದರೆ ಬರೀ ಸಾಂಬಾರಿದ್ದರೆ ಚೆನ್ನಾಗಿರೋದಿಲ್ಲ. ನಾವು ಇದಕ್ಕೆ ಸೋರೆಕಾಯಿ ಹಾಕಿಲ್ಲ, ಮತ್ತು ಬೆಂಡೆಕಾಯಿ ಹಾಕ್ಬೋದು, ಬೆಂಡೆಕಾಯಿ ಕೂಡ ಹಾಕಿಲ್ಲ. ಮತ್ತು ಸೌತೆಕಾಯಿ ಹಾಕಿ ಮಾಡ್ಬೋದು ಮಜ್ಜಿಗೆ ಸಾಂಬಾರು.
ಬೇ ನೆಕ್ಸ್ಟ್ ಟೈಮ್ ಮಾಡಿದಾಗ ಬೇರೆ ಯಾವುದಾದ್ರೂ ಹಾಕ್ಬಿಟ್ಟು ಮಾಡಿ ತೋರಿಸ್ತೀನಿ ಸಾಂಬಾರನ್ನ. ಇವತ್ತು ಬರೀ ಈರುಳ್ಳಿ ಹಾಕಿ ಮಾಡ್ತಾಯಿದ್ದೀನಿ. ಈ ರೀತಿ ಬರೀ ಈರುಳ್ಳಿ ಹಾಕಿ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಸಾಂಬಾರು. ಏನೂ ಇಲ್ಲ ಅಂದರೆ ಸೋರೆಕಾಯಿ, ಬೆಂಡೆಕಾಯಿ, ಸೌತೆಕಾಯಿ ಇದೆಲ್ಲ ಹಾಕೇ ಮಾಡಬೇಕು ಅಂತ ಏನಿಲ್ಲ, ಬರೀ ಈರುಳ್ಳಿ ಹಾಕಿ ಕೂಡ ಮಾಡ್ಬೋದು, ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಕಡಲೆ ಬೀಜ ಹಾಕಿ ಮಾಡ್ಬೋದು. ಹಸಿ ಕಡಲೆ ಬೀಜ ಇದ್ದರೆ ಹಾಕಿ, ಹಸಿದಿಲ್ಲ ಅಂದರೆ ಒಣಗಿರೋ ಕಡಲೆ ಬೀಜನ ರಾತ್ರಿ ನೆನೆಸ್ಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ನೆಂದು ಹಸಿ ಕಡಲೆ ಬೀಜ ಯಾವ ರೀತಿ ಇರುತ್ತೆ ಆ ರೀತಿಯೇ ಆಗಿರುತ್ತೆ. ಆ ಕಡಲೆ ಬೀಜನೂ ಕೂಡ ಹಾಕ್ಕೊಬೋದು. ಮತ್ತು ಕಾಳು ಹಾಕ್ಬೋದು, ಹೆಸ್ರು ಕಾಳು ಹಾಕ್ಬೋದು, ಕಡಲೆಕಾಳು ಹಾಕ್ಬೋದು, ಅಲಸಂದಿ ಕಾಳು ಹಾಕ್ಬೋದು. ಇದನ್ನೆಲ್ಲ ಹಾಕಿ ಮಾಡ್ಬೋದು ಮಜ್ಜಿಗೆ ಸಾಂಬಾರು. ಕಾಳೆಲ್ಲ ಹಾಕಿ ಮಾಡೋದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಸಾಂಬಾರು, ಕಾಳೆಲ್ಲ ಬೇಯಬೇಕಲ್ವ, ಅದಕ್ಕೋಸ್ಕರ. ಮತ್ತು ಬೆಂಡೆಕಾಯಿ ಹಾಕಿ ಮಾಡಿದ್ರು ಕೂಡ ಸ್ವಲ್ಪ ಟೈಮ್ ತೊಗೊಳುತ್ತೆ ಸಾಂಬಾರು. ಬೆಂಡೆಕಾಯಿನ ಹುರಿದ್ಬಿಟ್ಟು ಹಾಕಿ ಮತ್ತು ಸಾಂಬಾರಲ್ಲಿ ಬೇಯಬೇಕಲ್ವ ಅದು, ಅದಕ್ಕೋಸ್ಕರ. ಈರುಳ್ಳಿ ಹಾಕಿ ಮಾಡಿದ್ರೆ ಬೇಗ ಆಗುತ್ತೆ ಸಾಂಬಾರು. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಮಸಾಲೆ ರುಬ್ಬೋದಕ್ಕೆ. ಈರುಳ್ಳಿ ಹಾಕೋದ್ರಿಂದ ಮಸಾಲೆಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿನ ಹುರಿದ್ಬಿಟ್ಟು ಹಾಕಬೇಕು, ಹಾಗೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ಈಗ ಸ್ಟವ್ ಆನ್ ಮಾಡಿ ಈರುಳ್ಳಿನ ಹುರಿತಾ ಇದ್ದೀನಿ. ಈರುಳ್ಳಿನ ಹುರಿಬೇಕಾದ್ರೆ ಈರುಳ್ಳಿ ಜೊತೆ ಸ್ವಲ್ಪ ಜೀರಿಗೆನ ಹಾಕ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಮತ್ತು ಈರುಳ್ಳಿ ಹುರಿಬೇಕಾದ್ರೆ ಹುರಿಯೋದಕ್ಕೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಜೀರಿಗೆ ಹಾಕ್ತಾಯಿದ್ದೀನಿ. ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಜೀರಿಗೆ ಹಾಕೋದ್ರಿಂದ, ಅದಕ್ಕೋಸ್ಕರ ಜೀರಿಗೆನ ನಾನು ಸ್ವಲ್ಪ ಜಾಸ್ತಿನೇ ಬಳಸ್ತೀನಿ, ಎಲ್ಲ ಸಾಂಬಾರಿಗೂ ಹಾಕ್ತಾಯಿರ್ತೀನಿ, ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಫ್ಲೇವರ್ ಅಂದರೆ ಇಷ್ಟ, ಅದಕ್ಕೋಸ್ಕರ ಹಾಕ್ತಾಯಿರ್ತೀನಿ. ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಜೀರಿಗೆ ಬಳಸೋದ್ರಿಂದ. ನೋಡಿ, ಈರುಳ್ಳಿನ ಹುರ್ಕೊಬೇಕು. ಈರುಳ್ಳಿನ ಹುರಿಬೇಕಾದ್ರೆ ಸ್ವಲ್ಪ ಸ್ಪೂನಲ್ಲಿ ಈ ರೀತಿ ಮಾಡೋದ್ರಿಂದ ಈರುಳ್ಳಿ ಎಲ್ಲ ಸ್ವಲ್ಪ ಬಿಡಿ ಬಿಡಿಯಾಗುತ್ತೆ, ಎಲ್ಲ ಕಚ್ಕೊಂಡಿರುತ್ತಲ್ಲ ಅದು, ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಈರುಳ್ಳಿನ ಹುರಿಬೇಕಾದ್ರೆ ಈರುಳ್ಳಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳಿ. ಈರುಳ್ಳಿಲಿರೋ ಹಸಿ ಸ್ಮೆಲ್ಲು ಹೋಗಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕು. ಈರುಳ್ಳಿನ ಏನು ಲೋ ಫ್ಲೇಮಲ್ಲೇ ಹುರಿಬೇಕು, ಹೈ ಫ್ಲೇಮಲ್ಲೇ ಹುರಿಬೇಕು ಅಂತ ಏನಿಲ್ಲ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹುರ್ಕೊಳ್ಳಿ ಈರುಳ್ಳಿನ. ಈರುಳ್ಳಿಲಿ ಜೀರಿಗೆ ಹಾಕಿರ್ತೀವಲ್ಲ, ಜೀರಿಗೆ ಸ್ವಲ್ಪ ದಪ್ಪ ಆಗುತ್ತೆ ನೋಡಿ, ಜೀರಿಗೆ ಸ್ಮೆಲ್ ಕೂಡ ಸ್ವಲ್ಪ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು ಈರುಳ್ಳಿ ಮತ್ತು ಜೀರಿಗೆನ. ನೋಡಿ ಯಾವ ರೀತಿ ಆಗಿದೆ ಜೀರಿಗೆ ಅಂತ, ಅಷ್ಟು ಫ್ರೈ ಮಾಡಿದ್ರೆ ಸಾಕು. ನೋಡಿ ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ತೊಗರಿಬೇಳೆ ನೆನೆಸಿದ್ವಲ್ಲ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಹಿಂಗೆ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ಎರಡು ಭಾಗ ಆಗ್ತಿದೆ ತೊಗರಿಬೇಳೆ, ಅಷ್ಟು ನೆಂದಿದೆ. ಈಗ ನಾವು ತೊಗೊಂಡಿರೋವಂಥ ತೊಗರಿಬೇಳೆ ಮತ್ತು ಅಕ್ಕಿನ ಹಾಕ್ಕೊಳ್ಳೋಣ ಮಸಾಲೆ ರುಬ್ಬೋದಕ್ಕೆ ಮಿಕ್ಸಿ ಜಾರ್ಗೆ. ಮತ್ತು ತೆಂಗಿನಕಾಯಿನೂ ಕೂಡ ಹಾಕ್ಕೊಳ್ಳೋಣ. ತೆಂಗಿನಕಾಯಿನ ಒಂದು ತೆಂಗಿನಕಾಯಲ್ಲಿ ಅರ್ಧ ಫುಲ್ಲು ತುರ್ಕೊಂಡಿದ್ದೀನಿ. ತೆಂಗಿನಕಾಯಿ ಕಮ್ಮಿ ಹಾಕಿದ್ರೂ ಕೂಡ ಸಾಂಬಾರು ಚೆನ್ನಾಗಿರೋದಿಲ್ಲ. ನಾನು ಇದಕ್ಕೆ ಇಷ್ಟು ಕರೆಕ್ಟಾಗಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಬೋದು, ಏನು ಕರೆಕ್ಟಾಗಿ ಅದೇ ಮೆಜರ್ಮೆಂಟಲ್ಲಿ ಹಾಕಬೇಕು ಅನ್ನೋ ರೀತಿ ಏನಿಲ್ಲ. ಹಸಿ ತೆಂಗಿನಕಾಯಿ ಹಾಕಿದ್ರೆ ಚೆನ್ನಾಗಿರುತ್ತೆ, ಹಸಿದಿಲ್ಲ ಅಂದರೆ ಬೇಕು ಅಂದರೆ ಒಣಗಿರೋದು ಹಾಕ್ಕೊಳ್ಳಿ, ಹಸಿದು ಹಾಕಿದ್ರೇ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೆ ಈಗ ಈರುಳ್ಳಿನೂ ಹಾಕಿದ್ದೀನಿ. ಅದೇ ಬಾಣಲಿಗೆ ಒಣಮೆಣ್ಸಿನ್ಕಾಯಿನ ಹಾಕಿ ಹುರಿತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ಕು ಅಂತ ನಾನು ಒಣಗಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಒಣಮೆಣ್ಸಿನ್ಕಾಯಿನ ಈರುಳ್ಳಿ ಜೊತೆನೇ ಹಾಕಿ ಹುರಿಬೋದು, ಆದರೆ ನಾನು ಹಾಕೋದು ಮರೆತ್ಬಿಟ್ಟೆ, ಅದಕ್ಕೋಸ್ಕರ ಸಪ್ರೇಟಾಗಿ ಹುರಿತಾ ಇದ್ದೀನಿ. ಇಲ್ಲ ಈರುಳ್ಳಿ ಜೊತೆನೇ ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಮೆಣಸಿನ್ಕಾಯಿನೂ ಹಾಕಿ ಸ್ವಲ್ಪ ಬಿಸಿ ಮಾಡಿದ್ರೆ ಮೆಣಸಿನ್ಕಾಯಿ ಕೂಡ ಫ್ರೈ ಆಗಿಬಿಡುತ್ತೆ. ನಾನೀಗ ಮರ್ತಿದ್ದಕ್ಕೋಸ್ಕರ ಸಪ್ರೇಟ್ ಹುರಿತಾ ಇದ್ದೀನಿ. ಬೇಕು ಅಂದರೆ ಹಾಗೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಸಪ್ರೇಟ್ ಹುರಿದ್ಬಿಟ್ಟು ಬೇಕಾದರೂ ಹಾಕ್ಕೊಬೋದು. ನಿಮ್ಮ ಇಷ್ಟ, ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನೋಡಿ, ಮೆಣಸಿನ್ಕಾಯಿನ ಹುರಿದಿದ್ದಾಗಿದೆ. ಸ್ವಲ್ಪ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಕಪ್ಪು ಕಪ್ಪಗಾಗಿರುತ್ತಲ್ಲ ಮೇಲೆ, ಅಲ್ಲಿವರೆಗೂ ಹುರ್ಕೊಬೇಕು ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕಿ, ನಾನು ಬಾಣಲಿಲಿ ಆಲ್ರೆಡಿ ಸ್ವಲ್ಪ ಎಣ್ಣೆ ಆಗಿತ್ತಲ್ಲ ಅದಕ್ಕೋಸ್ಕರ ಹಾಕಿಲ್ಲ. ಮೆಣಸಿನ್ಕಾಯಿನ ಹುರಿಬೇಕಾದ್ರೆ ಸ್ವಲ್ಪ ಎಣ್ಣೆ ಹಾಕೋದ್ರಿಂದ ಘಾಟ್ ಬರೋದಿಲ್ಲ, ಘಾಟ್ ಬಂದರೆ ತುಂಬ ಕೆಮ್ಮು ಬರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕೋದು. ನೋಡಿ, ಇಲ್ಲಿ ಮಸಾಲೆ ಪುಡಿನ ಒಂದೂವರೆ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಈ ಸ್ಪೂನು ಚಿಕ್ಕ ಸ್ಪೂನು, ಸಂತೂರ್ ಸೊಪ್ಪಿಗೆಲ್ಲ ಫ್ರೀ ಕೊಡ್ತಾರಲ್ಲ ಆ ಸ್ಪೂನಲ್ಲಿ ಹಾಕ್ತಾಯಿರೋದು ನಾನು. ಮಸಾಲೆ ಪುಡಿ ಎಲ್ಲ ಏನು ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, ಮತ್ತು ಮೆಣಸಿನ್ಕಾಯಿನ ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಮಸಾಲೆ ರುಬ್ಕೊಳ್ಳೋಣ. ಇಷ್ಟೇ ಮಸಾಲೆಗೆ ಇಂಗ್ರೀಡಿಯೆಂಟ್ಸು. ನಾನಿಲ್ಲಿ ಮೆಣಸಿನ್ಕಾಯಿನ ಒಂದು ಹದಿನೈದರಿಂದ ಇಪ್ಪತ್ತು ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ನೋಡಿ, ಮಸಾಲೆನ ಈ ರೀತಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬ ತರ್ತರಿ ಇದ್ದರೆ ಸಾಂಬಾರು ತಿಕ್ನೆಸ್ ಬರೋದಿಲ್ಲ. ಈಗ ಮಜ್ಜಿಗೆನ ಒಂದು ಬೇರೆ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಮಜ್ಜಿಗೆ ಇದ್ದಿದ್ದ ಪಾತ್ರೆಯಲ್ಲೇ ಹಾಕಿ ಮಸಾಲೆ ಮಸಾಲೆನ ಮಿಕ್ಸ್ ಮಾಡ್ಬೋದು. ಅದು ಪಾತ್ರೆ ಚಿಕ್ಕದಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ದೊಡ್ಡ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಈಗ ಮಜ್ಜಿಗೆಗೆ ಮಸಾಲೆನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಸಾಲೆ ಮಜ್ಜಿಗೆ ಜೊತೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ತಿರುಗ್ತಾ ಇರ್ತೀವಲ್ಲ, ಮುಂಚೆನೇ ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ. ಇಲ್ಲ ಮಸಾಲೆ ಎಲ್ಲ ಒಂದೊಂದು ಕಡೆ ಹಂಗಂಗೆ ಸ್ವಲ್ಪ ಉಂಡೆ ಉಂಡೆ ಥರ ಇರುತ್ತೆ. ಈಗ ಮಿಕ್ಸಿ ಜಾರ್ಗೂ ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕೋಣ. ಆ ಮಿಕ್ಸಿ ಜಾರಲ್ಲಿರುವಂಥ ಮಸಾಲೆನೆಲ್ಲ ವೇಸ್ಟ್ ಮಾಡೋದು ಬೇಡ. ಮತ್ತು ಹಾಗೆ ಮಿಕ್ಸಿ ಜಾರ್ದು ಮುಚ್ಚಳ ಇರುತ್ತಲ್ಲ, ಅದಕ್ಕೂ ಕೂಡ ನೀರು ಹಾಕ್ಬಿಟ್ಟು ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕಿ ಮಿಕ್ಸ್ ಮಾಡೋಣ. ನೀರು ತುಂಬ ಜಾಸ್ತಿನೂ ಹಾಕೋಕ್ಕೆ ಹೋಗ್ಬೇಡಿ, ತುಂಬ ಗಟ್ಟಿಯಾಗೂ ಮಾಡೋಕ್ಕೆ ಹೋಗ್ಬೇಡಿ. ಕರೆಕ್ಟಾಗಿ ಮೀಡಿಯಮ್ಮಾಗಿ ತಿಕ್ನೆಸ್ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಈಗ ಇದನ್ನು ಕೂಡ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದರಲ್ಲಿರೋ ಮಸಾಲೆನೆಲ್ಲ ವೇಸ್ಟ್ ಮಾಡೋದು ಬೇಡ, ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ.
ಈಗ ಮಸಾಲೆನೆಲ್ಲ ಹಾಕಿದ್ಮೇಲೆ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಡೋಣ ಮಜ್ಜಿಗೆನ. ಈಗ ಮಿಕ್ಸ್ ಮಾಡಿದ್ರೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೊಸರು ಇತ್ತಲ್ಲ ಮಜ್ಜಿಗೆ, ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ಚೆನ್ನಾಗಿರೋದಿಲ್ಲ. ಆಗಲೇ ಹೇಳಿದ್ನಲ್ಲ, ಸಾಂಬಾರಲ್ಲಿ ಮಸಾಲೆ ಉಂಡೆ ಉಂಡೆ ಹಾಗೇ ಇರುತ್ತೆ, ಕರೆಕ್ಟಾಗಿ ಮಿಕ್ಸ್ ಆಗೋದಿಲ್ಲ ಅಂತ. ಅದಕ್ಕೋಸ್ಕರ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೋಡಿ, ಎಲ್ಲ ಮಿಕ್ಸ್ ಆದಮೇಲೆ ಒಗ್ಗರಣೆ ಇಡೋಣ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಬೇಯೋದಕ್ಕೆ, ತುಂಬ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ ಎಣ್ಣೆ. ಈರುಳ್ಳಿ ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕಿ, ಒಂದೆರಡರಿಂದ ಮೂರು ಸ್ಪೂನಷ್ಟಾದರೆ ಸಾಕು. ಮೂರು ಸ್ಪೂನಷ್ಟು ಹಾಕಿಲ್ಲ ಎಣ್ಣೆ ಇಲ್ಲಿ, ಇನ್ನೂ ಕಡಿಮೆನೇ ಹಾಕಿರೋದು.
ನೋಡಿ, ಒಗ್ಗರಣೆಗೆ ಈರುಳ್ಳಿ ಜೊತೆ ಸ್ವಲ್ಪ ಕರಿಬೇವು ಮತ್ತು ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಹಾಕಬೇಕು, ಮುಂಚೆನೇ ಹಾಕಿದ್ರೆ ಸಾಸಿವೆ ಸಿಡಿಯೋದಿಲ್ಲ. ಸಾಸಿವೆ ಸಿಡ್ದಿಲ್ಲ ಅಂದರೆ ಒಗ್ಗರಣೆದು ಘಮ ಇರೋದಿಲ್ಲ. ಈಗ ನೋಡಿ, ಸಾಸಿವೆ ಸಿಡಿದ್ಮೇಲೆ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಎಲ್ಲನೂ ಹಾಕೋಣ ಒಗ್ಗರಣೆಗೆ. ಒಗ್ಗರಣೆಗೆ ಹಾಕ್ಬಿಟ್ಟು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಈರುಳ್ಳಿ ಎಲ್ಲ ಅದರಲ್ಲಿ ಎಲ್ಲ ಕಚ್ಕೊಂಡಿರುತ್ತಲ್ಲ, ನಾವು ಅದು ಕಟ್ ಮಾಡಿದಾಗ ಅದೆಲ್ಲ ಬಿಡಿ ಬಿಡಿ ಆಗೋದಕ್ಕೋಸ್ಕರ ಸೌಟಲ್ಲಿ ಒಂದ್ಸರಿ ಈಗ ಮಾಡ್ತಾಯಿದ್ದೀನಿ. ಈರುಳ್ಳಿಲಿರೋ ಹಸಿ ಸ್ಮೆಲ್ಲು ಹೋದರೆ ಸಾಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ನಾವು ಒಗ್ಗರಣೆನ ತುಂಬ ಒಗ್ಗರಣೆಯಲ್ಲೇ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಮತ್ತು ಸಾಂಬಾರಲ್ಲಿ ಬೇಯುತ್ತೆ ಈರುಳ್ಳಿ. ಒಗ್ಗರಣೆನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿಟ್ಟು ಬೇಕಾದ್ರೆ ಫ್ರೈ ಮಾಡ್ಕೊಬೋದು, ಆದರೆ ಪದೇ ಪದೇ ಮಿಕ್ಸ್ ಮಾಡ್ತಾ ಇರಬೇಕು. ಒಗ್ಗರಣೆ ಸೀದರೆ ಚೆನ್ನಾಗಿರೋದಿಲ್ಲ ಟೇಸ್ಟು. ಅದಕ್ಕೋಸ್ಕರ ಮೀಡಿಯಮ್ ಫ್ಲೇಮಲ್ಲಿಟ್ಟು ಈರುಳ್ಳಿಲಿರುವಂಥ ಹಸಿ ಸ್ಮೆಲ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಒಗ್ಗರಣೆ ಎಲ್ಲ ರೆಡಿಯಾಗಿದೆ. ಈಗ ಇದಕ್ಕೇ ನಾವೀಗ ಮಿಕ್ಸ್ ಮಾಡಿ ಇಟ್ಟಿದ್ವಲ್ಲ ಮಜ್ಜಿಗೆಗೆ ಮಸಾಲೆನ, ಆ ಮಜ್ಜಿಗೆನ ಈಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದಕ್ಕೆ ಹಾಕಿ, ಹಾಕಿದ್ಮೇಲೆ ತಿರುಗ್ತಾ ಇರಬೇಕು ಕೈ ಬಿಡದೆ. ನಾವೇನಾದ್ರು ತಿರುಗದೆ ಬಿಟ್ಬಿಟ್ರೆ ಒಡ್ಕೊಂಬಿಡುತ್ತೆ, ಸಾಂಬಾರು ಚೆನ್ನಾಗಿರೋದಿಲ್ಲ. ಅದಕ್ಕೋಸ್ಕರ ತಿರುಗ್ತಾ ಇರಬೇಕು. ಸಾಂಬಾರು ಕುದಿ ಬರೋವರೆಗೂ ಕೂಡ ತಿರುಗ್ತಾ ಇರಬೇಕು, ತಿರುವಿಲ್ಲ ಅಂದರೆ ಒಡ್ಕೊಂಬಿಡುತ್ತೆ. ಮತ್ತು ಪ್ಲೇಟ್ ಮುಚ್ಚಿ ಸಾಂಬಾರನ್ನ ಕುದಿ ಬಂದಮೇಲೂ ಅಷ್ಟೇ ಸಾಂಬಾರನ್ನ ಪ್ಲೇಟ್ ಮುಚ್ಚಿ ಕುದಿಸೋದಕ್ಕೆ ಹೋಗಬೇಡಿ, ಚೆನ್ನಾಗಿರೋದಿಲ್ಲ. ಕೆಲವೊಂದು ಸರಿ ಒಡ್ಕೊಂಬಿಡುತ್ತೆ. ಎಲ್ಲ ಟೈಮು ಇದೇ ರೀತಿ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ, ಕೆಲವೊಂದು ಟೈಮ್ ಒಡ್ಕೊಂಡೇನೂ ಇರ್ಬೋದು. ಆದರೆ ನಾವು ಪ್ಲೇಟ್ ಮುಚ್ಚಿ ಬಿಡೋದ್ರಿಂದ ಕೆಲವೊಂದು ಟೈಮ್ ಒಡ್ಕೊಂಬಿಡುತ್ತೆ ಸಾಂಬಾರು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಇದು ಮಸಾಲೆನೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಆ ಪಾತ್ರೆಗೂ ಕೂಡ ನೀರು ಹಾಕಿ ಹಾಕ್ಕೊಳ್ಳಿ. ಸ್ವಲ್ಪ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿ, ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ. ತುಂಬ ನೀರಂಗಾದರೆ ಚೆನ್ನಾಗಿರೋದಿಲ್ಲ ಸಾಂಬಾರು, ಹಾಗಂತ ತುಂಬ ಗಟ್ಟಿ ಇದ್ರೂ ಕೂಡ ಚೆನ್ನಾಗಿರೋದಿಲ್ಲ. ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕ್ಕೊಳ್ಳಿ. ನೀವೇನಾದ್ರು ಸೋರೆಕಾಯಿ ಹಾಕಿ ಮಾಡಬೇಕು ಅಂದರೆ ಮಸಾಲೆ ಎಲ್ಲ ಸೇಮ್ ಇದೇ ರೀತಿಯೇ ಸೋರೆಕಾಯಿನ ಚಿಕ್ಕ ಚಿಕ್ಕದಾಗಿ ಹಚ್ಬಿಟ್ಟು ಒಗ್ಗರಣೆಗೆ ಹಾಕ್ಕೊಳ್ಳಿ. ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಟೇಸ್ಟ್ ಚೆನ್ನಾಗಿರುತ್ತೆ. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ಏನಷ್ಟು ಚೆನ್ನಾಗಿರೋದಿಲ್ಲ. ಸೋರೆಕಾಯಿ ಹಾಕಿದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಬೇರೆ ಮಸಾಲೆ ಎಲ್ಲ ಇದೇ ರೀತಿಯೇ. ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ ಕೇಳಿ. ನಿಮಗಿನ್ನೂ ಬೇರೆ ಯಾವ ರೆಸಿಪಿ ಬೇಕಾದ್ರೂ ಕಮೆಂಟ್ ಮಾಡಿ ಕೇಳಿ, ಖಂಡಿತ ತಿಳಿಸ್ಕೊಡ್ತೀವಿ. ಸಾಂಬಾರಿಗೆ ನಾವು ಮಸಾಲೆ ಮಿಕ್ಸ್ ಮಾಡಿರೋ ಮಜ್ಜಿಗೆನ ಹಾಕಿದ್ಮೇಲೆ ಹೈ ಫ್ಲೇಮಲ್ಲಿ ಇಟ್ಟೇ ತಿರುಗ್ತಾ ಇರಿ, ಬೇಗ ಆಗುತ್ತೆ. ಇಲ್ಲಾಂದರೆ ತುಂಬ ಟೈಮ್ ತಗೊಳುತ್ತೆ ಸಾಂಬಾರು ಕಾಯೋದಕ್ಕೆ. ಅದಕ್ಕೋಸ್ಕರ ಹೈ ಫ್ಲೇಮಲ್ಲಿ ಇಟ್ಟೇ ತಿರುಗ್ತಾ ಇರಿ, ಬೇಗ ಉಕ್ಕು ಬರುತ್ತೆ. ಸಾಂಬಾರು ಉಕ್ಕು ಬರೋವರೆಗೂ ತಿರುಗ್ತಾನೇ ಇರಬೇಕು, ಕುದಿ ಬರೋವರೆಗೂ. ಇಲ್ಲಾಂದರೆ ಸಾಂಬಾರು ಒಡ್ಕೊಂಬಿಡುತ್ತೆ, ಇಲ್ಲಿ ಸಾಂಬಾರು ಚೆನ್ನಾಗಿರೋದಿಲ್ಲ. ತಿರುಗ್ತಾನೇ ಇರಿ, ತಿರುவோದನ್ನು ಮಾತ್ರ ಬಿಡಬೇಡಿ ಸಾಂಬಾರು. ನೋಡಿ, ಇನ್ನೇನು ಸ್ವಲ್ಪ ಉಕ್ಕು ಬರುತ್ತೆ.
ಸಾಂಬಾರನ್ನ ಈ ರೀತಿ ತಿರುಗ್ತಾನೇ ಇರಬೇಕು ಅಂತ ಕೈಯೆಲ್ಲ ನೋವು ಬರೋ ರೀತಿ ತುಂಬ ಫಾಸ್ಟಾಗಿ ಏನು ತಿರುவோದಕ್ಕೆ ಹೋಗಬೇಡಿ. ಈ ರೀತಿ ಸೌಟಲ್ಲಿ ಸ್ವಲ್ಪ ಆಡಿಸ್ತಾ ಇರಬೇಕು ಅಷ್ಟೇ. ಈ ರೀತಿ ತಿರುಗ್ತಾ ಇರಿ, ಕೈ ಬಿಡದೆ. ಸ್ವಲ್ಪ ಸ್ವಲ್ಪ ಒಂದು ಸ್ವಲ್ಪ ಒಂದು ಸೆಕೆಂಡ್ ಅಷ್ಟು ಕೈ ಬಿಟ್ಟರೆ ಏನಾಗೋದಿಲ್ಲ. ತುಂಬ ಹೊತ್ತು ಹಿಂಗೆ ನೀವು ಸುಮ್ಮನೆ ಮಾಮೂಲಿ ಎಲ್ಲ ಸಾಂಬಾರನ್ನು ಕುದಿಸೋ ಥರ ಈ ಸಾಂಬಾರು ಬಿಟ್ಬಿಟ್ರೆ ಚೆನ್ನಾಗಿರೋದಿಲ್ಲ. ತಿರುಗ್ತಾ ಇರಿ ಕುದಿ ಬರೋವರೆಗೂ. ಈ ಸಾಂಬಾರು ಕಾಯಿಸಿದಷ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನಾವು ಇವತ್ತು ಮಾಡಿದ್ರೆ ನಾಳೆಗಿನ್ನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಸಾಂಬಾರು ಸ್ವಲ್ಪ ಜಾಸ್ತಿನೇ ಮಾಡಿದ್ದೀನಿ. ಈ ಸಾಂಬಾರಿಗೆ ಮುದ್ದೆ ಮಾಡಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ನಾವು ಮಧ್ಯಾಹ್ನ ಮುದ್ದೆ ಮಾಡಿಲ್ಲ, ಅದಕ್ಕೋಸ್ಕರ ಅನ್ನದ ಜೊತೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಮುದ್ದೆ ರಾತ್ರಿಗೆ ಮಾಡ್ತೀವಿ. ಈ ಮಜ್ಜಿಗೆ ಸಾಂಬಾರು ಮಾಡಿದ್ರೆ ಮುದ್ದೆ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಮತ್ತು ಇದು ಸೊಸೈಟಿ ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ, ನನಗಿಷ್ಟ. ಅದಕ್ಕೋಸ್ಕರ ನಾನು ಸೊಸೈಟಿ ಅನ್ನದ ಜೊತೆನೇ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಸಾಂಬಾರು ಕುದಿ ಬಂದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಈಗ ಲೋ ಫ್ಲೇಮಲ್ಲಿ ಇಟ್ಟು ಕುದಿಯೋದಕ್ಕೆ ಬಿಡಿ ಒಂದು ಐದು ನಿಮಿಷ. ಸಾಂಬಾರು ಚೆನ್ನಾಗಿ ಕುದಿಬೇಕು. ಐದು ನಿಮಿಷ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕುದ್ರೂ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಈ ಸಾಂಬಾರು ಚೆನ್ನಾಗಿ ಕಾ ಕುದಿ ಬಂದಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ಕಾಯೋದಕ್ಕೆ ಬಿಟ್ಬಿಡೋಣ ಒಂದು ಸ್ವಲ್ಪ ಹೊತ್ತು. ಮಧ್ಯೆ ಮಧ್ಯೆ ಕೈ ಆಡಿಸ್ತಾ ಇರಿ. ಪ್ಲೇಟ್ ಮುಚ್ಚೋದಕ್ಕೆ ಹೋಗಬೇಡಿ. ಪ್ಲೇಟ್ ಮುಚ್ಚಿದ್ರೆ ಸಾಂಬಾರು ಚೆನ್ನಾಗಿರೋದಿಲ್ಲ, ಒಡ್ಕೊಂಡ್ಬಿಡುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಪ್ಲೇಟ್ ಮಾತ್ರ ಮುಚ್ಚೋದಕ್ಕೆ ಹೋಗಬೇಡಿ. ನಾವು ಸ್ಟವ್ ಎಲ್ಲ ಆಫ್ ಮಾಡಾದಮೇಲೆ ಪ್ಲೇಟ್ನ ಮುಚ್ಚಬೇಕು. ನೋಡಿ, ಸಾಂಬಾರು ತಿಕ್ನೆಸ್ ಯಾವ ರೀತಿ ಇದೆ ಅಂತ. ನೋಡಿ, ಈಗ ಸಾಂಬಾರು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿರೋ ಈರುಳ್ಳಿ ಎಲ್ಲ ಬೆಂದಿದೆ. ಈರುಳ್ಳಿ ಎಲ್ಲ ಬೇಯೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಸಾಂಬಾರು ತಿಕ್ನೆಸ್ ನೋಡಿ ಯಾವ ರೀತಿ ಇದೆ. ನಾನೀಗ ಈ ಸಾಂಬಾರನ್ನ ಅನ್ನದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟೇ ಮಜ್ಜಿಗೆ ಸಾಂಬಾರು.
ನೋಡಿದ್ರಿ ಅಲ್ವಾ ಈ ಮಜ್ಜಿಗೆ ಹುಳಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಬೇಗ ಆಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟ್ರೈ ಮಾಡಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದು ಮರಿಬೇಡಿ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನಮ್ಮ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಡ್ಬೋದು. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. Thank you.